ಕಾರಟಗಿ ಸಮೀಪದ ಬಸವಣ್ಣ ಕ್ಯಾಂಪ್ಗೆ ಹೋಗುವ ಮಾರ್ಗ ಮಧ್ಯದಲ್ಲಿ 450ಕ್ಕೂ ಅಧಿಕ ಭತ್ತದ ಮೂಟೆ ತುಂಬಿದ್ದ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ K 36 7378 ನಂಬರಿನ ಲಾರಿಯೊಂದು ಹುಲ್ಲಿನ ಬಣವೆಗೆ ತಾಗಿ ಪಲ್ಟಿಯಾಗಿದೆ. ಈ ಲಾರಿಯು ಹಗರಿಬೊಮ್ಮನಹಳ್ಳಿಯಿಂದ ಕಾರಟಗಿಯ ಲಕ್ಷ್ಮೀ ವಿನಾಯಕ ರೈಸ್ ಮಿಲ್ಗೆ ಹೊರಟಿದ್ದು, ವ್ಯಾಪಾರದ ನಂತರ ವೇ ಬ್ರಿಡ್ಜ್ ಮಾಡಿಸಿಕೊಂಡು ನಂತರ ಬಸವಣ್ಣ ಕ್ಯಾಂಪ್ ಹೋಗುವ ಮಾರ್ಗದಲ್ಲಿರುವ ಗೋಡೌನ್ಗೆ ರವಾನಿಸುವ ವೇಳೆ ಈ ಘಟನೆ ಸಂಭವಿಸಿದೆ. ಅದೃಷ್ಟವಶಾತ್ ಚಾಲಕನಿಗೆ ಅಲ್ಪ ಸ್ವಲ್ಪ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಸ್ಥಳೀಯ ರೈತ ಯುವ ಮುಖಂಡ ಸಿದ್ದು ಪನ್ನಾಪುರ್ ಅವರು ಮಾತನಾಡಿ, ಸುಮಾರು ವರ್ಷಗಳಿಂದ ಅತಿ ಭಾರವಾದ ಲಾರಿಗಳಿಗೆ ನಿಗದಿಪಡಿಸಿದ ಭಾರಕ್ಕಿಂತ ಹೆಚ್ಚಿನ ಭಾರ ಹಾಕಿಕೊಂಡು ಚಲಿಸುವುದರಿಂದ ಇಂತಹ ಅಪಘಾತಗಳಾಗಿರುತ್ತವೆ. ಇವುಗಳಿಂದ ರಸ್ತೆಗಳು ಕುಸಿದು ಹಾಳಾಗುತ್ತಿವೆ. ಕಾರಣ ರಸ್ತೆಗಳು ಅಗಲೀಕರಣವಾಗಬೇಕಾಗಿದೆ ಮತ್ತು ಗೋಡೌನ್ಗಳಲ್ಲಿ ಭತ್ತ ಸ್ಟಾಕ್ ಮಾಡುವಂತಹ ದಲಾಲಿ ವರ್ತಕರು ಲಾರಿಯಲ್ಲಿ ನಿಗದಿತವಾಗಿ ಭತ್ತ ಹಾಕಿಕೊಂಡು ರವಾನಿಸಬೇಕು. ಈ ನಿಯಮವನ್ನು ಪಾಲಿಸದಿದ್ದಲ್ಲಿ ಅಪಘಾತವಾಗಿ ಸಾವು ನೋವು ಸಂಭವಿಸಿದಲ್ಲಿ ಭತ್ತದ ಮಾಲೀಕರು, ಖರೀದಿಸಿದ ಮಿಲ್ಲರ್ಸ್ ಮತ್ತು ದಲಾಲಿ ವರ್ತಕರುಗಳಾಗಲಿ ಕಾರಣರಾಗುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮಗಳ ಯುವಕರು, ರೈತರು, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಸಿದ್ದು ಗಂಗಾವತಿ ಅಂತ ಹೇಳ್ಬಿಟ್ಟು, ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರು, ಕಾರಟಗಿ. ಇಲ್ಲಿ ಈಗ 20 ನಿಮಿಷದ ಹಿಂದೆ ಒಂದು ಅನಾಹುತ ಸಂಭವಿಸಿದೆ. ಲಾರಿಯಲ್ಲಿ ಲಾರಿಕ ಪ್ರಾಣಾಪಾಯದಿಂದ ಪಾರಾಗಿದ್ದೇನೆ. ಏಕೆಂದರೆ ಇಲ್ಲಿ ಹಲವಾರು ಲಾರಿಗಳು ಚಲಾವಣೆ ಮಾಡ್ತಾ ಇದ್ದಾವೆ ದಿನನಿತ್ಯ. ಈ ರಸ್ತೆ ಅಗಲೀಕರಣ ಆಗಬೇಕು. ಅದೇ ರೀತಿಯಾಗಿ ಒಂದು NHಗೆ ಇಷ್ಟಂತೇಳಿಬಿಟ್ಟು ಟನ್ನೇಜ್ ಲೆಕ್ಕಕ್ಕೆ ಹಾಕೋಕ್ಕೆ ಅಲವಿದೆ. ಈ ನಮ್ಮ ರಸ್ತೆಗಳಿಗೆ ಅತಿಯಾದ ಮಿತಿ ಮೀರಿದ ಟನ್ನೇಜ್ ಹಾಕುವುದರಿಂದ ಈ ಥರ ಲಾರಿಯ ಅಪಘಾತಗಳಾಗ್ತವೆ. ಆದ ಕಾರಣದಿಂದ ಹಲವಾರು 4-5 ಜೀವಹಾನಿಗಳಾಗಿ ಸಾವು ಸಂಭವಿಸಿವೆ. ಆದ ಕಾರಣ ದಿನನಿತ್ಯ ಕಾರಟಗಿ ಟು ಬಸವಣ್ಣ ಕ್ಯಾಂಪ್ ಓಡಾಡುವಂಥ ಹಾಲಿನ ವಾಹನಗಳಾಗಿರ್ಬೋದು, ಶಾಲಾ ವಾಹನಗಳಾಗಿರ್ಬೋದು ಹಾಗೂ ದಿನನಿತ್ಯದ ಲಾರಿಗಳಾಗಿರ್ಬೋದು ಮಿತಿ ಮೀರಿ ಓಡಾಡುವುದರಿಂದ ಈ ರಸ್ತೆಕರಣ ಅಗಲೀಕರಣಕ್ಕೆ ಈಗಾಗಲೇ ಮಾಜಿ ಸಚಿವರಿಗೆ, ಹಾಲಿ ಸಚಿವರಿಗೆ ಕೂಡ ನನ್ನ ಮನವಿಯನ್ನು ಮಾಡ್ಕೊಳ್ತಿದ್ದೇನೆ. ಆದಷ್ಟು ಬಹುಬೇಗನೆ ಕಾರಟಗಿ ಟು ಬಸವಣ್ಣ ಕ್ಯಾಂಪ್ ಈ ನಮ್ಮ ಕಾರಟಗಿ ತಾಲೂಕಿನ ಹಳ್ಳಿಗಳ ರಸ್ತೆ ಅಗಲೀಕರಣ ಮಾಡಿಕೊಡ್ಬೇಕು. ಈಗಾಗಲೇ ಅದೇ ರೀತಿಯಾಗಿ ಹಾಗೂ ಹಲವಾರು ಶಾಲಾ ವಿದ್ಯಾರ್ಥಿಗಳು ಕೂಡ ಕಾರಟಗಿ, ಗಂಗಾವತಿ, ಸಿನ್ನೂರು ಈ ಶಾಲಾ ವಾಹನಗಳು ಕೂಡ ಓಡಾಡ್ತಾ ಇದ್ದಾವೆ. ಶಾಲಾ ವಾಹನಗಳು ಕೂಡ ಅಪಘಾತಕ್ಕೀಡಾಗಿ ಹಲವಾರು ಬಾರಿ ಗದ್ದೆಯಲ್ಲಿ ಬಸ್ಸುಗಳು ಕೂಡ ಉರುಳಿ ಮಕ್ಕಳ ಸಾವು ನೋವುಗಳಾಗಿವೆ. 4-5 ಸಾವು ನೋವುಗಳು ಸಂಭವಿಸಿದರೂ ಕೂಡ ಇತ್ತ ಕಡೆ ಯಾವ ಶಾಸಕರು ಕೂಡ ನಾವು ಅರ್ಜಿಯನ್ನು ಕೊಟ್ಟರೂ ಕೂಡ ಗಮನವನ್ನು ಹರಿಸಿಲ್ಲ.
ಆ ಕಡೆ ಇಳ್ಕೊಂಬಿಡು.
ಅದೇ ರೀತಿಯಾಗಿ
ಹಾಲಿನ ಡೈರಿ ಲಾರಿ ಬರ್ತಾವೆ, ನಿಧಾನ.
ಆದಷ್ಟು ಬಹುಬೇಗನೆ ಈ ರಸ್ತೆಯನ್ನು ಅಗಲೀಕರಣ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಆ ವೆಹಿಕಲ್ ಅಂತ ಕೊಡಲ್ಲ.
ಅಲ್ಲಿಂದ ಒಂದು ಮಾಡಿ.
ನೋಡ್ರಿ, ಇಲ್ಲಿ ನಿಂತು ಹೇಳಿ ನೋಡ್ರಿ, ಹಾಲಿನ ವಾಡೆ ಹೊಂಟೈತಿ. ಈ ಥರ ದಿನ ಓಡಾಡ್ತಿಲ್ಲಿ.
ಅದೇ ರೀತಿಯಾಗಿ ಇಲ್ಲಿ ನೋಡಿ, ಹಾಲು 10 ವೀಲರ್ ಗಾಡಿ, ಹಾಲಿನ ವಾಹನ ಬಂದಿದೆ. ದಿನನಿತ್ಯ ಬಳ್ಳಾರಿ, ರಾಯಚೂರು, ಕೊಪ್ಪಳ ಇದೇ ರೀತಿಯಾಗಿ ಹಲವಾರು ಬಾರಿ ಹಾಲಿನ ವಾಹನಗಳು ಕೂಡ ಓಡಾಡ್ತಿದ್ದಾವೆ. ಹತ್ತಗಾಲಿ ಟನ್ನೇಜನ್ನು ಮೀರಿ ಕೂಡ ತಮ್ಮ ವಾಹನವನ್ನು ಈ ರಸ್ತೆ ಓಡಾಡಿಸ್ತಾ ಇದ್ದಾರೆ. ಇದರಿಂದ ಸಾವು ನೋವುಗಳು ಹಲವಾರು ಸಂಭವಿಸ್ತವೆ. ಅದಕ್ಕಾಗಿ ರಸ್ತೆ ಅಗಲೀಕರಣ ಕೂಡಲೇ ಮಾಡಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಹಾಂ, ಇತ್ತ ಬಾ ನೀನು. ಹ್ಞೂ. ಹಾಂ.
ಇಲ್ಲಿ ನಡೆದಂಥ ಈ ಅನಾಹುತಕ್ಕೆ ನನ್ನ ರೈತರಲ್ಲಿ ಮನವಿ ಮಾಡಿಕೊಳ್ಳೋದು ಏನಂದರೆ, ಈಗಾಗಲೇ ಅನಾಹುತ ಸಂಭವಿಸಿದೆ. ಇನ್ನು ಮುಂದೆ ಆದರೂ ರೈತರು ಹಾಗೂ ದಲಾಲಿ ವರ್ತಕರು, ದಲಾಲಿ ಅಂಗಡಿಕಾರರು ಯಾರೇ ಇರಲಿ, ಗೋದಾಮಿನಲ್ಲಿ ನೆಲ್ಲು ಸ್ಟಾಕ್ ಮಾಡೋಂಥ ರೈತರು ಕೂಡ, ಆಮೇಲೆ ದಲಾಲಿ ವರ್ತಕರು ಕೂಡ ಟನ್ನೇಜನ್ನು ಕಡಿಮೆ ಮಾಡಿ, ಈ ಅಗಲೀಕರಣ ಹತ್ಯೆ ಇದೆ, ರಸ್ತೆ ಅಗಲೀಕರಣ ಹತ್ಯೆ ಇದೆ.
ರಸ್ತೆ.
ಆದ್ದರಿಂದ ಕಡಿಮೆ ಟನ್ನೇಜನ್ನು ಹಾಕಿ ತಾವು ಇವ ಟ್ರಾನ್ಸ್ಪೋರ್ಟನ್ನು ಮಾಡಬೇಕು. ಒಂದು ವೇಳೆ ಹೆಚ್ಚಿನ ಟನ್ನೇಜನ್ನು ಹಾಕಿ ಈ ಅಪಘಾತ ಸಂಭವಿಸಿದರೆ ಅದಕ್ಕೆ ಮುಂದಿನ ಹೊಣೆಗಾರರು ಯಾರು ಇರ್ತಾರೆ, ಲಾರಿ ಮಾಲೀಕರಾಗಿರ್ಬೋದು, ಅದಕ್ಕೆ ನೆಲ್ಲಿಗೆ ಸಂಬಂಧಪಟ್ಟಂಥ ಓನರ್ ಆಗಿರ್ಬೋದು, ಅವರೇ ಹೊಣೆಗಾರರಾಗ್ತಾರೆ. ಯಾಕೆಂದರೆ ಸಾವು ನೋವು ಸಂಭವಿಸಿದರೆ ಅದಕ್ಕೆ ಮುಂದಿನ ನಾವು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅವ್ರ ಮೇಲೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ.